ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಭಾನುವಾರ. ನಾನಿವತ್ತು ಅತ್ತೆ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಕಡೆ ನಮ್ಮ ಮನೆಯಲ್ಲಿ ಅಮಾವಾಸ್ಯೆ ದಿನ ಎಡೆ ಇಡ್ತೀವಿ, ಪಕ್ಷ ಹಬ್ಬಕ್ಕೆ, ಮಹಾಲಯ ಅಮಾವಾಸ್ಯೆಗೆ. ಆದರೆ ಅತ್ತೆ ಮನೆಯಲ್ಲಿ 3 ದಿನ ಮುಂಚೆ ಇಡ್ತಾರೆ. ಊಟಕ್ಕೆ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಗೆ ಬಂದೆ. ಬೆಳಗ್ಗೆ ನಾನು ಉಪ್ಪಿಟ್ಟು ಮಾಡಿದ್ದೆ, ಅದೇನು ವಿಡಿಯೋ ಮಾಡ್ಕೊಂಡಿಲ್ಲ. ಇವತ್ತು ನಾನು ಅತ್ತೆ ಮನೆಗೆ ಊಟಕ್ಕೆ ಹೋಗಿದ್ದು ನನ್ನ ಹಸ್ಬೆಂಡ್ ಜೊತೆಗೆ, ಅದರಿಂದ ನಾನು ಜಾಸ್ತಿ ಯಾವುದೂ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ.
ಸತ್ತದಿನ ತಕೊಂಡಿದ್ರೆ ಹಾಕತ್ತಲ್ಲ ನೀನು, ಸತ್ತದಿನ ತಕೊಂಡಿದ್ರೆ ಹಾಕತ್ತಲ್ಲ.
ಹಾಂ ಹಾಂ,
ಬರ್ತೀನಿ, ಯಾರು ತೆಗ್ದಿಲ್ಲ ಅವ್ರು ಫೋಟೋ.
ಹೊಸತಾಗಿ ಯಾರು ತೆಗ್ದಿಲ್ವಾ? ಯಾರು ತೆಗ್ದಿಲ್ಲ ಅತ್ತೆ?
ಅದನ್ನೇ ಹೊಸರು ಹೋದೆ ನನ್ನ ಮೊಮ್ಮಗಳು
ಸ್ನಾನ ಮಾಡಿ ಕುಣ್ಸಿದ್ದಲ್ಲ, ಅವಾಗಂತೂ ಸಖತ್ತಾಗಿ ಕಾಣ್ತಿತ್ತು ಅಣ್ಣ.
ಹಾಂ,
ಏ ಕೆನ್ನೆ ಮಿಂಚವು.
ತೆಗ್ದೆ ಹೋಗ್ರ.
ಆದ್ರೂ ನಾನು ನೋಡೇ ಇಲ್ಲ ಹಂಗೆ.
ತಾತ ಸತ್ತೋದಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ?
ಹ್ಮ್.
ಸ್ನಾನ ಮಾಡಿ ಕೂರಿಸ್ದಾಗಂತೂ
ಹ್ಞೂ, ಅತ್ತೆ ಶೇವಿಂಗ್ ಮಾಡ್ಸಿರೋದು ಅದಕ್ಕೂ ಚೆನ್ನಾಗಿ ಕಾಣ್ತಿದೆ.
ಇನ್ನೊಂದು ಇನ್ನ ಇನ್ನೊಂದು ಹಬ್ಬಿಸ್ಬಿಟ್ಟವ್ರೆ.
ಹಾಂ, ಏನೋ?
ಆಲೆ ಮನೆ ಹತ್ರ ಒಂದ್ ಹೋಟ್ಲ್ ಅದಲ್ಲ, ಅದೇ ಹುಡುಗರ್ದು.
ಹಾಂ ಹಾಂ, ಜವರೇಗೌಡನು ಅಲ್ಲ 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 ಅಲ್ಲಿ. ಹಾಂ
ಅಲ್ಲಿ ಕಬ್ ಕಡಿಯೋರು ನಾಲ್ಕು ಟೈರ್ ಹಾಕೊಂಡಿದ್ರು ಅವರು, ಕಬ್ ಕಡಿಯೋರು ಅಲ್ಲಿ.
ಹಾಂ ಹಾಂ,
ಹಾ, ಟೈರ್ ಸುತ್ತ ಅವರೆಲ್ಲ ಪ್ರತಿ ಸುಮಾರು ಒಂದ್ 10 ಕುಳಾನೇ ಅವ್ರ.
ಊಟ ಮಾಡೋಶಿ.
ಜಾಗ ಇಲ್ಲ ಅಂದ್ಬಿಟ್ಟು ಅಲ್ಲಿ.
ಅಯ್ಯೋ, ಎಡೆನೇ ಇಲ್ಲ.
ತಾತ ಇತ್ತೀಚೆಗೆ ತೀರ್ಕೊಂಡಿದ್ರಲ್ವ, ತಾತಂದು ಫೋಟೋ ಅತ್ತೆ ಕೂಡ ಚಿಕ್ಕದಾಗಿ ಮಾಡಿಸಿಟ್ಕೊಂಡಿದ್ದಾರೆ ಮನೆಯಲ್ಲಿ. ಇವತ್ತು ಊರಲ್ಲಿ ಗಣಪತಿ ಬಿಡ್ತಾ ಇದ್ದಾರೆ. ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ತುಂಬ ದಿನದಿಂದ ಗಣಪತಿ ಬಿಟ್ಟೇ ಇಲ್ಲ ಅಂತ. ಇವತ್ತು ಬಿಡ್ತಾ ಇದ್ದಾರೆ. ನಾನು ಪೂಜೆ ಮಾಡಿಸಿದಾಗ ನಿಮಗೆ ತೋರಿಸಿದ್ದೆ. ಎಕ್ಸಾಮ್ ಇದ್ದಿದ್ರಿಂದ ಭಾನುವಾರ ಕೂಡ ಟ್ಯೂಷನ್ ಮಾಡಿದೆ. ಆದರೆ ಮಕ್ಳಿಗೆ ಯಾರಿಗೂ ಓದ್ಕೊಳ್ಳೋದಕ್ಕೆ ಮೂಡೇ ಇಲ್ಲ. ಪ್ಲೀಸ್ ಆಂಟಿ ನಮ್ಮನ್ನ ಬಿಡಿ, ನಮ್ಮನ್ನ ಬಿಡಿ, ನಾವು ಗಣಪತಿ ನೋಡಬೇಕು, ಗಣಪತಿ ಹತ್ರ ಡ್ಯಾನ್ಸ್ ಮಾಡ್ಬೇಕಂತಿದ್ರು. ನಮ್ಮ ಸ್ಟೂಡೆಂಟ್ ಒಬ್ರಿಗೆ ಕೂದಲು ಎಷ್ಟು ಚೆನ್ನಾಗಿದೆ ನೋಡ್ರಿ, ನೋಡ್ತಿದ್ರೆ ತುಂಬಾ ಖುಷಿ ಆಗುತ್ತೆ. ಏನಕ್ಕೆ ಕೂದಲು ಬಿಟ್ಟಿದ್ಯಾ ಕವನ? ಅದೆಲ್ಲ ಸರಿ, ಏನಕ್ಕೆ ಕೂದಲು ಬಿಟ್ಟೆ ನೀನೀಗ?
ಆಂಟಿ ಅವಳು
ನಾನು ನೀನು ಬಿಟ್ಟ ಮೇಲೆ ಕೂದಲು ತೋರಿಸು ಅಂತ ಹೇಳಿದ್ದು.
ಯಾರದು ಉದ್ದ ಐತೆ ನೋಡದ ಅಂತ ಅಂದ್ಲು ಆಂಟಿ. ಅದಕ್ಕೇನೆ ನಿನ್ನದೇ ಉದ್ದ ಐತೆ ಅಂತ ನಾನಂದೆ ಆಂಟಿ.
ಲಾ ಸುಮ್ಮನೆ.
ಅದಕ್ಕೆ ಅವಳು ಬಿಟ್ಟಿದ್ಲು ಕೂದಲನ್ನ.
ಹಾಂ ಸರಿ ಆಯ್ತು, ಕಟ್ಕಪ್ಪ.
ಲೇ ಮುಂದಿಕ್ ಬಿಡು, ಅದೇನು ಅಂದ.
ಏನಕ್ಕೆ ಕಳ್ತಾ ಇದೆಯಾ ಕವನ?
ಆಂಟಿ ಗಣಪತಿ ಬಿಟ್ಟಿಲ್ಲ ಅಂತ.
ಗಣಪತಿ ಬಿಡ್ಲಿಲ್ಲ ಅಂತ
ಆಂಟಿ ಹೋಯ್ತೀನಿ.
ಏನಕ್ಕೆ ಹೋಯ್ತ್ಯಾ?
ಆಂಟಿ ಒಯ್ತೀವಿ ಕಣ ಆಂಟಿ.
Aunty please aunty aunty
ನಿನ್ ಕಾಲ್ ಗಂಟೆ ತಾನೇ ಇರೋದು?
aunty ಕಾಲ್ ಗಂಟೆಲಿ
ಓದಾಯ್ತಾ ನಿಂದ ಎಕ್ಸಾಮ್ಗೆ?
ಪ್ಲೀಸ್ ಕಣ ಆಂಟಿ, ಬೆಳಗ್ಗೆ ಬರ್ತೀವಿ ಆಂಟಿ, ಬೆಳಗ್ಗೆ ಬರ್ತೀವಿ.
ಹೋ ಕಡೆ ಮಾಡು, ಏನ್ ಮಾಡ್ಕತ ಮಾಡ್ಕೊಳ್ಳಿ ಕವನಂಗೆ.
ಕವನ ಎತ್ ಕಟ್ಕಪ್ಪ.
ಆಂಟಿ ಹೋಯ್ತೀನಿ ನಾನು.
ಸಾಕು.
ಕಜ್ಜಿ ಕಚ್ಚಿದ್ದು
ಕಜ್ಜಾಯ ಕೊಟ್ಟವಳು ನನ್ಗೆ ಇಷ್ಟ ಅಂತ, ಮತ್ತೆ ಚಕ್ಲಿ ತುಂಬಾ ಚೆನ್ನಾಗಿ ಮಾಡವಳೆ.
ಲೇ, ಕಜ್ಜಿ ಕಚ್ಚಿದ್ದು ಬೇಡವಾ?
ಬೇಡ ನಂಗೆ. ಬೇಡ.
ಎಲ್ಲ ಮೇಲಿಟ್ಟವಳೆ, ಎಲ್ಲ ಗಲೀಜಾಗಿ ಕಾಣುತ್ತೆ ಅಂತ, ನೀಟಾಗಿ ಹಬ್ಬಕ್ಕೆ ಎತ್ಕೊಳಕ್ಕಾಗತ್ತೆ ಅಂತ ಎಲ್ಲ ಮೇಲಿಟ್ಬಿಟ್ಟವಳೆ. ನಮ್ಮನೆಯಲ್ಲಿ ಹಬ್ಬಕ್ಕೆ ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ, ಚಿಕ್ಕನುಂಡೆ ಅಷ್ಟೇ ಮಾಡೋದು. ಅವಳು ಮುಸೋರೆ ಕೂಡ ಮಾಡಿದಾಳೆ.
ಎತ್ಬಿಡ್ತಾಳೆ.
ಎಲ್ಲ ಅವಳೇ ಮಾಡಿರೋದು. ಅನೇ ಯಾರು ಹೆಲ್ಪಿಗೆ ಬಂದ್ರು? ಅದೇ ತೋರ್ಸು ಸರಿ ತೋರ್ಸು.
ಏ ಒಂದ್ ಏ ಒಂದು ಏ ಒಂದೇ ಒಂದು.
ಇನ್ನು ಏನಾಗ್ಬೇಡ ಪ್ಲೀಸ್, ಬೇಡ. ಏ ಊಟ ಮಾಡ್ಬಿಟ್ಟಿದ್ದೀನಿ ಬೇಡ. ಏ ಸಖತ್ತಾವಳೆ. ಏ ತೋರ್ಸು, ಕಾಣಿಸ್ತೇ ಇಲ್ಲ. ಚೆನ್ನಾಗಿ ಮತ್ತೆ ಅವಳೆ ತಂಬಿಟ್ ಥರ ಕಾಣಿಸ್ತದೆ ಚಿಕ್ಕನುಂಡೆ.
ಇಲ್ಲಿ ಟಾಪ್ ಟಾಪ್ ಶ್ರುತಿ, ನಮ್ ಸ್ವಯಂಕ ಇಷ್ಟೇ ಅಪ್ಪ ಶ್ರುತಿ ಬರೋದು.
ಫೈನ್, ಚೆನ್ನಾಗಿ ಬಂದೈತೆ.
ನಮ್ ಶ್ರೇಯಾಂಕ ಹೊಸಿ ಸಣ್ಣ ಬರಲ್ಲ.
ಶ್ರೇಯ ಹೆಲ್ಪ್ ಮಾಡೋದಾ?
ಶ್ರೇಯ ಹೆಲ್ಪ್ ಮಾಡಿದ್ಲು.
ಶ್ರೇಯ ಶ್ರೇಯು.
ಶ್ರೇಯ ಇಷ್ಟೇ ಮಾಡಿದ್, ಮುಸಾರೆ ಮತ್ತೆ ಜಾಸ್ತಿ ಮಾಡ್ಲಿಲ್ಲ, ಆಗ್ಲಿಲ್ಲ ಶ್ರುತಿ.
ಹೇ ಸಾಕು ತಗೋ. ನೋಡಿ ಮುಸುರೆ ಮತ್ತೆ ಕೋಳ್ಬಳೆ ಅವಳು ಎಡೆ ಗಿಡಕ್ಕೆ ಮಾಡ್ತಾರೆ, ನಮ್ಮಲ್ಲಿ ಏನು ಮಾಡಲ್ಲ.
ಕೊಡ್ಬಳಿ ಲೇ ಒಂದು.
ಏ ಬೇಡ ಪ್ಲೀಸ್ ಬೇಡ.
ಏ ಒಂದು ತಗೊಳ್ಳೆ.
ಏ ಬೇಡ ನಂಗೆ ಸಾಕು, ನಂಗೆ ಕಜ್ಜಾಯ ಇಷ್ಟ ಅಂತ ಕಜ್ಜಾಯ ಇಸ್ಕೊಂಡಿದ್ದೀನಿ.
ಚಿಕ್ಕಿ ಸರ್ ಮಾಡ್ಬಿಟ್ಟಿನಿ ಅಂದ್ಯಾ?
ಚಿತ್ತಿ ಸಾರು ತಿನ್ಕೊಂಬಂದ್ಬಿಟ್ಟೇನೆ.
ಅದಕ್ಕೆ ನೀವು ಇಟ್ಬಿಡ ಶ್ರುತಿ. ಇವಾಗ ಈಗ ಎತ್ಕೊಳಕ್ ಸರಿ ಹೋಯ್ತದೆ.
ಚಕ್ಲಿ ನಿಪ್ಪಿಟ್ಟು ಇದೇನಿದು ಚಕ್ಲಿಯಾ?
ಯಾವುದು ಇದು? ಏ ಇದಾಗ್ಬಿಟ್ಟೈತೆ ಇದು.
ಅದೆತ್ತು. ನೋಡಿ ಚೆನ್ನಾಗಿ ಬಂದ, ಟೇಸ್ಟ್ ತುಂಬ ಚೆನ್ನಾಗಿ ಬಂದೈತೆ. ತಿಂತಾ ಇದ್ದೀನಿ ನಾನು.
ಎಡೆಗೆ ಎತ್ತಿಟ್ಟಿದ್ದೀನಿ ಅಲ್ಲಿ. ತಗೊಳ್ರಿ, ತಗೊಳ್ಳೋ.
ಹಾಯ್ ಮಾಡು ತೇಜು, ತೇಜು ಹಾಯ್.
ಮುಸುರೆ ಚೆನ್ನಾಗಿತ್ತು ತಗೋ. ಏ ತುಂಬಾ ಚೆನ್ನಾಗಿತ್ತು ತಗೋ ಶ್ರೇಯ. ಸಾರು ಮುಸುರೆ ಚೆನ್ನಾಗಿತ್ತು. ಅನಿಯಮ್ಮ ಅದ್ ಕೊಡಿ, ಅದ್ ಮಾಡಿದಿರಲ್ಲ ಅದ್ ಕೊಡಿ, ಚೆನ್ನಾಗಿದೆ ಕೊಡಿ ಅನಿಯಮ್ಮ ಅಂತ ನಾನು ಬಂದ್ಬಿಟ್ಟು. ತಗೋ ಇಲ್ಲಿ. ಐದು. ಶ್ರೇಯಾ, ಶ್ರೇಯಾ.
ಸಾಕು ನಂಗೆ.
ಕೊಡ್ಬಳೆ.
ಅಲ್ಲ.
ಅದ್ ಬೇಡವಾ? ಟೇಸ್ಟ್ ಬೇಡ, ಕೋಡ್ಬಳೆ ಬೇಡ ಟೇಸ್ಟ್.
ನಿಪ್ಪಿಡು. ಚೆನ್ನಾಗೈತೆ ನಿಪ್ಪಿಟ್ಟು, ಚೆನ್ನಾಗೈತೆ.
ಕೋಡ್ಬಳೆ ನೋಡು.
ಎಲ್ಲಾನು ನೋಡ್ತೀನಿ ನಾನು, ಊಟ ಮಾಡ್ಕೊಬಂದ್ಬಿಟ್ಟಿದ್ದೀನಿ.
ಇದಕ್ಕಿಂತ ಅದ್ರಲ್ಲಿ ಚೆನ್ನಾಗಿತ್ತು ಎಲ್ಲ ಇಲ್ಲಿ.
ಮುರ್ಕೊಡು. ನಮ್ಮನೆ ಹತ್ರ ಗಣಪತಿ ಬರುವಷ್ಟರಲ್ಲಿ ಮಧ್ಯರಾತ್ರಿ ಆಗುತ್ತೆ. ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಬಂದು ಲಾಸ್ಟಲ್ಲಿ ನಮ್ಮ ಬೀದಿಗೆ ಬರೋದು. ಅದಕ್ಕೆ ನಾವು ಅನಿ ಮನೆ ಹತ್ರನೇ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಅವಳು ಇವತ್ತು ಭಾನುವಾರ ಆಗಿರೋದ್ರಿಂದ, ಅಂದರೆ ಹಬ್ಬ 3 ದಿನ ಅಂತಲೇ ತಿಂಡಿ ಮಾಡ್ಕೊಳ್ಳೋದು. ಆ ಶ್ವೇತಾ ಕೂಡ ಇದ್ಲಲ್ವ, ಆದರೆ ಅವಳ ಮಗಳು ಶ್ರೇಯಾ ಕೂಡ ಇದ್ಲಲ್ವ, ಸೊ ಅವಳು ಹೆಲ್ಪ್ ಮಾಡ್ತಾಳೆ ಅಂತ ತಿಂಡಿ ಇವತ್ತೇ ಮಾಡ್ಕೊಂಡಿದ್ದಾಳೆ. ನಾನು ಕಳೆದ ವರ್ಷ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ, ಆದರೆ ಈ ವರ್ಷ ನನಗೆ ಹೆಲ್ಪ್ ಮಾಡೋದಕ್ಕಾಗಲ್ಲ ಅಂತ ಪಾಪ ಅವಳು ನನಗೆ ಹೇಳೇ ಇಲ್ಲ ತಿಂಡಿ ಮಾಡೋಕೆ ಬಾ ಅಂತ. ಅವಳು ಒಂದೊಂದು ಸಲ ಒಬ್ಬಳೇ ಮಾಡ್ಕೊಂಡು ಬಿಡ್ತಾಳೆ, ತಿಂಡಿ ತುಂಬ ಚೆನ್ನಾಗಿ ಮಾಡ್ತಾಳೆ. ಇವತ್ತು ಭಾನುವಾರ ಬೇರೆ ಆಗಿತ್ತು, ಜೊತೆಗೆ ಗಣಪತಿ ಬೇರೆ ಬಿಡ್ತಿದ್ರು. ಮಕ್ಕಳಿಗೆಲ್ಲ ಓದ್ಕೊಳ್ಳೋ ಮೂಡೇ ಇರಲಿಲ್ಲ. ಆಂಟಿ ಪ್ಲೀಸ್ ಕಳಿಸಿ, ಪ್ಲೀಸ್ ಕಳಿಸಿ ಅಂತ ಹೇಳ್ತಿದ್ರು.
ಮೂಡಿಲ್ಲದೆ ಇದ್ದರೆ ಅವ್ರಿಗೆ ಓದೋದಕ್ಕೂ ಸಹ ಆಗಲ್ಲ. ಅದಕ್ಕೆ ಬೆಳಗ್ಗೆಗೆ ಮತ್ತೆ ಬರ್ತಾರಲ್ವ, ಹೇಳ್ಕೊಟ್ರಾಯ್ತು ಅಂತ ನಾನೇ ಬಿಟ್ಟೆ. ನಾವು ಮನೆ ಹತ್ರ ಬಂದಾಗ ಪ್ರತಿಯೊಬ್ಬರು ಕೂಡ ಪೂಜೆ ಮಾಡಿಸ್ತೀವಿ. ಪ್ರತಿಯೊಬ್ಬರು ಮನೆ ಮುಂದೆ ಕೂಡ ಬಂದು ನಿಂತ್ಕೊಳ್ಳುತ್ತೆ ಗಾಡಿ. ಪ್ರತಿ ವರ್ಷ ಈ ಥರ DJ ಎಲ್ಲ ತರಿಸಿ ತುಂಬ ಚೆನ್ನಾಗಿ ಬಿಡ್ತಾರೆ. ಮಕ್ಳಿಗೆ ಏನೋ ಒಂಥರ ಖುಷಿ. ಮತ್ತು ಪೊಲೀಸ್ನವರು ಸಹ ಬಂದಿದ್ದಾರೆ, ಏನಾದರೂ ಗಲಾಟೆ ಆಗಿಬಿಟ್ರೆ ಅಂತ. ಆದರೆ ನಾನು ಈ ವರ್ಷ ಪೂಜೆ ಮಾಡಿಸ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ನಾನ್ ವೆಜ್ ತಿನ್ಕೊಂಡು ಬಂದಿದ್ದೀನಿ. ಜೊತೆಗೆ ಮಕ್ಳ ಕೈಲಿ ಮಾಡ್ಸೋಣ ಅಂತ ಹೇಳಿದ್ರೆ ಮಮ್ಮಿ ಮನೇಲಿ ಚಿಕನ್ ತರಿಸ್ಕೊಂಡಿದ್ರು. ಸೊ ಮಕ್ಕಳು ಹೋಗಿ ಅಲ್ಲಿ ತಿನ್ಕೊಂಡು ಬಂದಿದ್ದಾರೆ. ಅದರಿಂದ ನಾನು ಇವತ್ತು ಪೂಜೆ ಮಾಡಿಸ್ತಿಲ್ಲ. ಇಲ್ಲ ಅಂದಿದ್ರೆ ನಾನು ನಿಮ್ಮ ಮನೆ ಹತ್ರ ಬಂದಾಗಲೇ ಅಲ್ಲೇ ಬಂದು ಪೂಜೆ ಮಾಡಿಸ್ಬಿಡ್ತಿದ್ದೆ. ಕೆಲವೊಂದು ಸಲ ಹೇಗಾಗುತ್ತೆ ಅಂತ ಹೇಳಿದ್ರೆ, ನಾನು ಪೂಜೆಗೆಲ್ಲ ಪೂಜೆ ಸಾಮಾನು ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿಟ್ಟಿರ್ತೀನಿ. ಆ ಗಣಪತಿ ನಮ್ಮ ಮನೆ ಮುಂದೆ ಬಂದಾಗ ನಮಗೆ ಗೊತ್ತೇ ಆಗಿರೋದಿಲ್ಲ. ಅಂದರೆ ಮಧ್ಯರಾತ್ರಿ ಬರುತ್ತಲ್ವ, ಆ ಟೈಮಲ್ಲಿ ನಿದ್ದೆ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಏನು ಮಾಡ್ತಿದ್ದೆ ನಾನು, ಅನಿ ಮನೆ ಹತ್ರನೇ ಬಂದು ಪೂಜೆ ಮಾಡಿಸ್ಕೊಂಡು ಹೊರಟೋಗ್ತಿದ್ದೆ. ನೋಡಿ, ಆದರೂ ನಮಗೆ ಪ್ರಸಾದ ಸಿಕ್ಕಿದೆ. ಬಾತು ಮತ್ತು ಮೊಸರನ್ನ ಮಾಡಿದ್ದಾರೆ. ಅಂದರೆ ದೇವ್ರಿಗೆ ಅಭಿಷೇಕ ಮಾಡಿಸಿದ್ದಾಗಿದ್ರೆ ನಾವು ನಾನ್ ವೆಜ್ ತಿಂದಿದ್ವಿ ಅಲ್ವಾ, ತಿಂತಿರಲಿಲ್ಲ. ಆದರೆ ಇದು ಅವರು ಸಪ್ರೇಟಾಗಿ ಜನಕ್ಕೆ ಕೊಡೋಕ್ಕೆ ಅಂತ ಮಾಡಿರೋದು, ಅದಕ್ಕೆ ತಿನ್ಕೊಂಡ್ವಿ.
ಪ್ಲೀಸ್ ಬೇಡ, ನಾನು ಊಟ ಮಾಡಿದ್ದೀನಿ. ಲೇಟು ಸಂಜೆ ಮಾಡ್ಕೊಂಬಂದೆ.
ಈಗ ಸಾಕು Shruti ಅಲ್ವಾ?
ಇಲ್ಲಿಗೆ ಇವತ್ತಿನ ಪುಟ್ಟ ವ್ಲಾಗ್ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.